Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ರೆಸ್ಟೋರೆಂಟ್ ಒಳಗಾಗೇನೆ ಮದ್ವೆ ಫಂಕ್ಷನ್ಗಳೆಲ್ಲ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್, ಆ ತರ matarpaneer ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇದು ಸೇಮ್ ಅದೇ ತರ ಟೇಸ್ಟ್ ಆಗುತ್ತೆ ನೋಡ್ರಿ. ನೀವೇನಾದ್ರೂ ಇವತ್ತು ನಾನು ಮಾಡೋ ತರ matarpaneer ಒಂದ್ಸಲ ಟ್ರೈ ಮಾಡಿದ್ರೆ ನೀವು ಪದೇ ಪದೇ ಇದೇ ತರ ಮಾಡ್ಕೊಂತಿರ್ತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗತ್ರಿ ಇದು. ಹಾಗೇನೆ ಯಾರೆಲ್ಲ ಪನ್ನೀರ್ ತಿನ್ನಕ್ಕೆ ಇಷ್ಟಪಡೋದಿಲ್ಲ ನೋಡ್ರಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಆ ತರ ಒಂದು ರೆಸಿಪಿ ರೀ. ಬರ್ರಿ ಇವಾಗ ಪಟ ಪಟ ಅಂತ ಹೇಳಿ ಆ matarpaneer ಯಾವ ತರ ಮಾಡೋದು, ಅದರ ಸಾಮಗ್ರಿ ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿಪ್ಪ, matarpaneer ಮಾಡ್ಕೊಳಕ ಮೊದ್ಲಿಗೆ ಒಂದ್ ಪಾತ್ರೆ ಬಿಸಿ ಮಾಡಕ್ಕಿಟ್ಟೆ. ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ, ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಆದ್ಮೇಲೆ ಇದರಲ್ಲಿ ಪನ್ನೀರ್ ಹಾಕೊಳ್ಳೋಣ್ರಿ. ಪನ್ನೀರ್ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ಫ್ರೈ ಮಾಡ್ಕೋಬೇಕ್ರಿ. ಈ ತರ ಪೂರ್ತಿ ಪನ್ನೀರ್ ಹಾಕೊಳ್ಳೋಣ್ರಿ ಮೊದ್ಲಿಗೆ. ಈಗ ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ಕೆಂಪಾಗ್ಬೇಕು ನೋಡ್ರಿ. ಒಂದ್ ಸ್ವಲ್ಪ ಮೇಲ್ಗಡೆ ಕಲರ್ ಚಲೋತ್ನಾಗಿ ಬರೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಪನ್ನೀರ್ ಒಂದ್ ಸ್ವಲ್ಪ ಕೆಂಪಾಗೋ ತರ ಫ್ರೈ ಮಾಡ್ಕೊಂಡಿರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ಮತ್ತೆ ಇದೇ ಪಾತ್ರೆಯಲ್ಲಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ, ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದೆರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ದೊಡ್ಡ ಸೈಜ್ ಒಳಗ ಕಟ್ ಮಾಡಿ ತಗೊಂಡೇನಿ ನೋಡ್ರಿ. ಇದ್ರ ಜೊತೆಗೇನೆ ಟಮಾಟಿ ಹಾಕೊಳ್ಳೋಣ್ರಿ. ಒಂದ್ ಎರಡೇ ಟಮಾಟಿ ನೋಡ್ರಿ, ಇದನ್ನು ಕೂಡ ಒಂದ್ ಸ್ವಲ್ಪ ದೊಡ್ಡ ಸೈಜ್ ನಲ್ಲಿ ಕಟ್ ಮಾಡಿನೇ ಹಾಕೊಳತ್ತೀನ್ರಿ. ಈಗ ಇವೆರಡು ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಮತ್ತು ಟಮಾಟಿ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ. ಈಗ ನೋಡ್ರಿ, ಇದರಲ್ಲಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದ್ 3 ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟು ತಿಂತೀರಿ ನೋಡ್ರಿ ಅದ್ರ ಪ್ರಕಾರ ಹಾಕೋರಿ. ಹಾಗೇನೆ ಒಂದ್ ಸ್ವಲ್ಪ ಹಸೆ ಶುಂಠಿ ನೋಡ್ರಿ, ಈ ತರ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದ್ 10ರಿಂದ 12 ಬೆಳ್ಳುಳ್ಳಿ ಹೆಸರು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡಿ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಈ ತರ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದ್ ಸ್ವಲ್ಪ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಉಪ್ಪು ಹಾಕೋದ್ರಿಂದ ನೋಡ್ರಿ ಉಳ್ಳಾಗಡ್ಡಿ ಮತ್ತೆ ಟಮಾಟಿ ಜಲ್ದಿ ಸಾಫ್ಟ್ ಆಗಿ ಆಗ್ತಾವ್ರಿ. ಈಗ ಈ ತರ ಮಿಕ್ಸ್ ಮಾಡಿ 1 ನಿಮಿಷಗಳ ಕಾಲ ಇದನ್ನ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಲಾಸ್ಟಿಗೆ ಇದರಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡಿ ಇದು ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ನೋಡ್ರಿ ಮಿಕ್ಸಿ ಜಾರ್ನಲ್ಲಿ ಹಾಕೊಂಡು ಇದನ್ನ ಪೂರ್ತಿ ಪೇಸ್ಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮತ್ತೆ ನಾನು ಇದೇ ಪಾತ್ರೆ ಬಿಸಿ ಮಾಡಕ್ಕಿಟ್ಟೆ. ಈಗ ಇದ್ರೊಳಗ ಒಂದ್ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ, ಎಣ್ಣೆ ಹೈ ಫ್ಲೇಮ್ ಆಗ ಮೊದ್ಲಿಗೆ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ನೋಡ್ರಿ ಬಿಸಿ ಆಯ್ತು. ಈಗ ಇದರಲ್ಲಿ ಒಣ ಮಸಾಲೆಗಳು ಹಾಕೊಳ್ಳೋಣ್ರಿ. ಅದೇನಪ್ಪಾ ಅಂತಂದ್ರೆ ಒಂದ್ ಸ್ವಲ್ಪ ದಾಲ್ಚಿನ್ನಿ ನೋಡ್ರಿ, ಹಾಗೇನೆ ಇದ್ರ ಜೊತೆಗೇನೆ ಒಂದ್ 4 ಲವಂಗ ಹಾಕೊಳ್ಳೋಣ್ರಿ, 2 ಏಲಕ್ಕಿ, ಹಸಿರು ಏಲಕ್ಕಿ ನೋಡ್ರಿ ಇವು, ಹಾಗೇನೆ ಅನಾನಸ್ ಹೂ ನೋಡ್ರಿ, ಈ ತರ ಒಂದ್ ಅನಾನಸ್ ಹೂ ಹಾಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಜಾವಿತ್ರಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ 2 ಪಲಾವ್ ಎಲೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಮಸಾಲೆಗಳನ್ನೆಲ್ಲ ಒಂದ್ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಫ್ಲೇವರ್ ಬಿಡ್ಬೇಕು ನೋಡ್ರಿ ಎಣ್ಣೆಯಲ್ಲಿ, ಆ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮಸಾಲೆಗಳೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವೇನ್ ಪೇಸ್ಟ್ ಮಾಡಿ ತಗೊಂಡಿವಲ್ರಿ ಮಸಾಲೆ, ಇದನ್ನ ಹಾಕೊಳ್ಳೋಣ್ರಿ.
ಮಸಾಲೆ ಹಾಕೊಂಡಾದ್ಮೇಲೆ ರೀ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಬೇಯಿಸ್ಕೊಳ್ಳೋಣ್ರಿ. ನಾವು ಆಲ್ರೆಡಿ ಮಸಾಲೆ ನೋಡ್ರಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಹಾಕಿರೋದ್ರಿಂದ ಹಸಿ ವಾಸನೆ ಅದು ಜಲ್ದಿ ಹೋಗ್ಬಿಡುತ್ರಿ ಫ್ರೆಂಡ್ಸ್. ಇದು ಜಸ್ಟ್ ಒಂದ್ 40 ಸೆಕೆಂಡ್ಗಳ ಕಾಲ ಅಷ್ಟೇ ಮೀಡಿಯಂ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಈಗ ವಟಾಣಿ ಕಾಳು ಹಾಕೊಳ್ಳೋಣ್ರಿ. ನಾವು ನೋಡ್ರಿ ವಟಾಣಿ ಒಂದ್ 8 ಗಂಟೆಗಳ ಕಾಲ ನೆನೆಸಿಟ್ಟಿದ್ವಿ ರೀ. ಈಗ ಇದನ್ನ ಹಾಕಿ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡು ಇದನ್ನ 1 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಖಾರಕ್ಕೋಸ್ಕರ ಹಸಿಮೆಣಸಿನಕಾಯಿ ಕೂಡ ಯೂಸ್ ಮಾಡಿದ್ವಿ, ಅದಕ್ಕೋಸ್ಕರ ಅಚ್ಚ ಖಾರದ ಪುಡಿ 1.5 ಸ್ಪೂನ್ ಹಾಕೊಳ್ಳತ್ತೀನಿ. ನೀವು ನೋಡ್ರಿ ಖಾರದ ಪ್ರಕಾರ ಹಾಕೋರಿ. ಈಗ ರೀ 1 ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಈಗ ನೋಡ್ರಿ ಇದನ್ನೆಲ್ಲ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಈಗ ಒಂದ್ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ತರ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ವಟಾಣಿ ಕಾಳನ್ನ 1 ನಿಮಿಷಗಳ ಕಾಲ ಮಸಾಲೆ ಜೊತೆ ಪೂರ್ತಿ ಕುದಿಸ್ಕೊಂಡಾದ್ಮೇಲೆ ಈಗ ನೀರ್ ಹಾಕೊಳ್ಳೋಣ್ರಿ. ನಮ್ಗೆ ಗ್ರೇವಿ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡು ನೋಡ್ರಿ ಪೂರ್ತಿ ಇದನ್ನ ಮಿಕ್ಸ್ ಮಾಡಿ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ವಟಾಣಿ ಒಂದ್ ಸ್ವಲ್ಪ ಬೇಯೋ ತರ ನೋಡ್ರಿ ಚಲೋತ್ನಾಗೆ ಒಂದ್ 2ರಿಂದ 3 ನಿಮಿಷಗಳ ಕಾಲ ಕುದಿಸ್ಕೊಂಡಿರಿ. ಇದ ನೋಡ್ರಿ ಕುದಿ ಬರತೈತ್ರಿ ನಮ್ ಗ್ರೇವಿ. ಈಗ ನೋಡ್ರಿ ಇದ್ರೊಳಗ ಪನ್ನೀರ್ ಹಾಕೊಳ್ಳೋಣ್ರಿ. ನಾವೇನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಈ ಪನ್ನೀರ್ ಹಾಕೊಳ್ಳೋಣ್ರಿ ಪೂರ್ತಿ ಹಾಕೊಂಡ್ರಿ. ಈಗ ಇದ್ರೊಳಗ ಉಪ್ಪು ಹಾಕೊಳ್ಳೋಣ್ರಿ ರುಚಿಗೆ ತಕ್ಕಷ್ಟು. ನಾವ್ ನೋಡ್ರಿ ಉಪ್ಪು ಇನ್ನೂವರೆಗೂ ಹಾಕಿಲ್ರಿ, ಬರೀ ಮಸಾಲೆಗಳೇನು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳುವಾಗ ಹಾಕೊಂಡಿದ್ವಿ. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದನ್ನ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ನೋಡ್ರಿ. ಜಸ್ಟ್ 1ರಿಂದ 1.5 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ matarpaneer ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಸ್ಮೆಲ್ ಅಂತೂ ಅಷ್ಟೇ ಚಲೋ ಬರತೈತ್ರಿ, ಹಾಗೇನೆ ಟೇಸ್ಟು ಅಷ್ಟೇ ಚಲೋ ಆಗೈತಿ ನೋಡ್ರಿ ಫ್ರೆಂಡ್ಸ್. ಸೇಮ್ ರೆಸ್ಟೋರೆಂಟ್ ಒಳಗೆ ಮಾಡ್ತಾರಲ್ರಿ, ಹಾಗೇನೆ ಮದುವೆ ಫಂಕ್ಷನ್ಗಳೆಲ್ಲ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್, ಅದೇ ತರ ಆಗೈತ್ರಿ. ಈ ತರ ನೀವು ರೈಸ್ ಜೊತೆ ಆಗ್ಲಿ, ರೊಟ್ಟಿ ಆಗ್ಲಿ, ಚಪಾತಿ ಆಗ್ಲಿ ಅಥವಾ ಪರೋಟ ಜೊತೆ ಕೂಡ ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಪರೋಟ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ರೀ ಇದು. ನೀವು ಕೂಡ ಮನೆಯೊಳಗೆ ನೋಡ್ರಿ ಇವತ್ತು ನಾನು ಮಾಡಿದ ತರ matarpaneer ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗೈತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ತು ನಾವು ಎಷ್ಟು ಸುಲಭವಾಗಿ ಮಾಡೋದನ್ನ ತೋರಿಸ್ಕೊಟ್ಟೆ ನೋಡ್ರಿ. ಇವತ್ತು ನಾವು ಮಾಡಿದ matarpaneer ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.